ಆತ್ಮೀಯ ಎಲ್ಲ ನನ್ನ ಪ್ರೀತಿಯ ಕನ್ನಡದ ಬಂಧುಗಳೇ, ಇವತ್ತೇನು ಕನ್ನಡ ಒಕ್ಕೂಟ ಎಲ್ಲ ರಾಜ್ಯಾಧ್ಯಕ್ಷರು ಈ ಒಂದು ಕನ್ನಡ ಒಕ್ಕೂಟದ ವತಿಯಿಂದ ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧ ಒಂದು ಈ ಪ್ರತಿಭಟನೆ ಬಂದಿರತಕ್ಕಂಥ ಎಲ್ಲ ವಿವಿಧ ಸಂಘಟನೆಯ ರಾಜ್ಯಾಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಹಾಗೆ ಎಲ್ಲ ಮಹಿಳಾ ರಾಜ್ಯಾಧ್ಯಕ್ಷರುಗಳು. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಕನ್ನಡ ನಾಡು ನುಡಿ ಭಾಷೆ, ದಲಿತರು, ಬಡವರು, ಅಲ್ಪಸಂಖ್ಯಾತರು ಏನೇ ಸಮಸ್ಯೆ ಆದರೂ ನಮ್ಮ ನಟರಾಜ್ ಅವರು ಮತ್ತು ರವಿ ಶೆಟ್ಟರ್ ಅವರು ಒಂದು ವಾಯ್ಸ್ನ ಕೂಗ್ತಾರೆ. ಅದು ಏನೇ ಹೋರಾಟ ಆಗಿರಲಿ, ಬಟ್ ಆ ಹೋರಾಟ 50 ಜನ ಆಗಲಿ, 500 ಜನ ಆಗಿರಲಿ, ರಾಜ್ಯದಲ್ಲಿ ಇಂಥ ಒಂದು ಭ್ರಷ್ಟಾಚಾರ ಆಗುತ್ತೆ ಅಂತೇಳಿ ಧ್ವನಿ ಎತ್ತುತ್ತಾರಲ್ಲ, ಅದಕ್ಕೆ ನಾನು ನಟರಾಜ್ ಅವರಿಗೆ ತುಂಬ ನಾನು ಅಭಿನಂದನೆ ಸಲ್ಲಿಸ್ತೀನಿ ಬಂಧುಗಳೇ. ಹಾಗಾಗಿ ಬಡವರನ್ನ ಸಾಲವನ್ನು ಕೊಟ್ಟು ಆ ಸಾಲಕ್ಕೆ ಬಡ್ಡಿ ಮೇಲೆ ಬಡ್ಡಿ ಹಾಕಿ ಮೈಕ್ರೋ ಫೈನಾನ್ಸ್ ಮನೆ ಮುಂದೆ ಬಂದು ಗಲಾಟೆ ಮಾಡಿ ಟಾರ್ಚರ್ ಕೊಟ್ಟು ಇವತ್ತು ಮೈಕ್ರೋ ಫೈನಾನ್ಸು ಅಂತ ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧ ಇವತ್ತು ಕನ್ನಡ ಒಕ್ಕೂಟ ಧ್ವನಿ ಎತ್ತಿದೆ. ಹಾಗಾಗಿ ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು. ಇವತ್ತು ಈ ರಾಜ್ಯದಲ್ಲಿ ಏನೆಲ್ಲ ಭ್ರಷ್ಟಾಚಾರಗಳಾಗ್ತದೆ, ಮೈಕ್ರೋ ಫೈನಾನ್ಸ್ ಒಂದೇ ಅಂತಲ್ಲ, ಹಲವಾರು ಫೈನಾನ್ಸ್ಗಳು. ಇವತ್ತು ಯಾರೊಬ್ಬ ಬಡ 5 ವರ್ಷ ಪ್ರತಿ ತಿಂಗಳು 30,000 ರೂಪಾಯಿಗೆ 30 ಲಕ್ಷ ಹಂಗೆ ಇರ್ತದೆ, ಬರೀ ಬಡ್ಡಿ. ಇದನ್ನ ರಾಜ್ಯದ ಕೂಡಲೇ ಅದ್ರ ಬಗ್ಗೆ ನೀವು ಮಾನ್ಯ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು. ಇವತ್ತು ಈ ರಾಜ್ಯದಲ್ಲಿ ಏನೆಲ್ಲ ಭ್ರಷ್ಟಾಚಾರಗಳಾಗ್ತದೆ, ಮೈಕ್ರೋ ಫೈನಾನ್ಸ್ ಒಂದೇ ಅಂತಲ್ಲ, ಹಲವಾರು ಫೈನಾನ್ಸ್ಗಳು. ಇವತ್ತು ಯಾರೊಬ್ಬ ಬಡ 5 ವರ್ಷ ಪ್ರತಿ ತಿಂಗಳು 30,000 ರೂಪಾಯಿಗೆ 30 ಲಕ್ಷ ಹಂಗೆ ಇರ್ತದೆ, ಬರೀ ಬಡ್ಡಿ. ಇದನ್ನ ರಾಜ್ಯದ ಕೂಡಲೇ ಅದ್ರ ಬಗ್ಗೆ ನೀವು ಬಾಣಿಂತರು ನಿಮ್ಗೆಲ್ಲ ಗೊತ್ತು ಇದೆ. ಆ ಸರ್ಕಾರಿ ಹಾಸ್ಪಿಟಲ್ ಒಂದಷ್ಟು ಬಾಣಿ ಟ್ರೀಟ್ಮೆಂಟ್ ಕೊಡಲ್ಲ. ಇವತ್ತು ಜಯದೇವ ಹಾಸ್ಪಿಟಲ್ ಆಗಿರ್ಬೋದು.
ಬೇಕೇ ಬೇಕು. ಹೋರಾಟಗಾರ ಮಿತ್ರರೇ, ಈ ದಿನ ಮೈಕ್ರೋ ಫೈನಾನ್ಸ್ ನಿಯಂತ್ರಣಕ್ಕೆ ಆಗ್ರಹಿಸಿ ಒಂದು ಪ್ರತಿಭಟನೆ. ಹಾಗೆ ಕರ್ನಾಟಕದ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಸರಣಿ ಸಾವು ಹಾಗೂ ನವಜಾತ ಶಿಶುಗಳ ಮಾರಣ ಹೋಮ ಇವುಗಳ ವಿರುದ್ಧ ಒಂದು ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿದ್ದೀವಿ. ಈ ಪ್ರತಿಭಟನೆಗೆ ಬಂದಿರತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಹೋರಾಟಗಾರ ಮಿತ್ರರು, ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಒಂದು ಹೋರಾಟಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ, ಸ್ವಾಗತವನ್ನ ಬಯಸ್ತೀನಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟಕ್ಕೆ.
ನಮಸ್ತೆ ಎಲ್ಲರಿಗೂ. ಏನಿವತ್ತು ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಂಡು ಸಾಯ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಇಲ್ಲಿ
ಈ ಹೋರಾಟಕ್ಕೆ ಈಗ ಮತ್ತೊಬ್ಬ ಹೋರಾಟಗಾರ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ವಿನಯ್ ಕುಮಾರ್ ಅವರು ಮಾತಾಡ್ತಾರೆ.
ನಿಜ ಇದು ಸಾಹೇಬ್ರ ಆಫೀಸಿಗೆ ತಲುಪುತ್ತಾ?
ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟದ ವತಿಯಿಂದ ನಟರಾಜ್ ಬೊಮ್ಮಸಂದ್ರ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ಬಂದು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತಿನ ದಿನ ಮೈಕ್ರೋ ಫೈನಾನ್ಸ್ ಅವರ ಹಾವಳಿ ಎಷ್ಟು ಹೆಚ್ಚಿದೆ ಅಂತ ಅಂದ್ರೆ, ಎಷ್ಟು ಸಾವುಗಳಾಗ್ತಾ ಇದೆ, ಎಷ್ಟು ನೋವುಗಳಾಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಪ್ರತಿದಿನ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದೀವಿ. ನಿನ್ನೆ ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ, ಒಂದ್ 10 ವರ್ಷದ ಮಗು ನನ್ ಕಿಡ್ನಿ ಮಾರೋದಕ್ಕೆ ನನಗೆ ಅವಕಾಶ ಕೊಡಿ, ನಮ್ಮ ಅಪ್ಪ ಅಮ್ಮನ ಸಾಲ ತೀರಿಸ್ತೀನಿ ಅಂತ ಹೇಳುವಂತ ಒಂದು ದಯನೀಯ ಸ್ಥಿತಿಗೆ ಇವತ್ತಿನ ದಿನ ನಮ್ಮ ಸಮಾಜ ಬಂದು ನಿಂತಿದೆ. ಹತ್ತು ನೂರಾರು ವಿದ್ಯಾರ್ಥಿಗಳನ್ನ ವಿದ್ಯೆ ಕೊಟ್ಟು ರೂಪಿಸುವಂತ ಒಂದು ಶಿಕ್ಷಕಿ ಮನೋಸ್ಥೈರ್ಯ ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೋತಾರೆ ಅಂತಂದ್ರೆ ಆ ಮೈಕ್ರೋ ಫೈನಾನ್ಸ್ ನವರು ಎಷ್ಟು ಕಿರುಕುಳ ಕೊಟ್ಟಿರ್ಬೇಕು ಅವ್ರಿಗೆ ಅನ್ನೋದು ಇದ್ರಲ್ಲೇ ಒಂದು ಗೊತ್ತಾಗತ್ತೆ. ಸುಮಾರು ಗೊತ್ತಾಗಿ ಮಾಧ್ಯಮಗಳಲ್ಲಿ ಬರ್ತಿರುವಂತ ಕೆಲವೇ ಕೆಲವು, ಗೊತ್ತಿಲ್ಲದೆ ಇರೋಂತ ಎಷ್ಟು ಸಾವು ನೋವುಗಳಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದು ಗೊತ್ತಿಲ್ಲ. ಆದ್ರಿಂದ ಇದು ನಿನ್ನೆ ಏನು ಅವರು ಒಂದು ಸಭೆ ಕರೆದು ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿದೀವಿ ಅಂತ ಹೇಳಿದ್ರೆ ಅದು ಕಣ್ಣು ಒರೆಸುವ ತಂತ್ರ ಮಾತ್ರ ಆಗದೆ ಇರ್ಲಿ. ಈ ಮುಖಾಂತರ ಒಂದು ಕಾನೂನನ್ನ ರೂಪಿಸಿ ತಾವು ಈ ಕೂಡಲೇ ಎಲ್ಲಾ ಲೈಸೆನ್ಸ್ ಗಳನ್ನ ರದ್ದು ಮಾಡಬೇಕು. ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ 2 ಲಕ್ಷಕ್ಕೆ ಮೀರಿ ಯಾರು ಸಾಲ ಕೊಡಬಾರ್ದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಂತ ಹೇಳಿ ಈಗಾಗಲೇ RBI ನ ಗೈಡ್ ಲೈನ್ಸ್ ಇದೆ. ಅದನ್ನು ಗಾಳಿಗೆ ತೂರಿ ಏನು ಇವತ್ತಿನ ದಿನ ಆಟಾಟೋಪ ಮೆರೀತಾ ಇದ್ದಾರೆ. ಪ್ರತಿಯೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗೂ ಬೀಗ ಹಾಕ್ಬೇಕು ಅಂತ ಹೇಳಿ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟದ ವತಿಯಿಂದ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಬಾಣಂತಿಯರ ಸಾವು ಏನಾಗ್ತಾ ಇದೆ, ನವಜಾತ ಶಿಶುಗಳ ಸಾವು, ಇದು ಕಳಪೆ ಔಷಧಗಳಿಂದ ಆಗ್ತಾ ಇರೋದು. ಪಶ್ಚಿಮ ಬಂಗಾಳದಿಂದ ಯಾವುದೋ ಒಂದು ಕಂಪನಿನಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂತಹ ಒಂದು ದ್ರಾವಣದಿಂದ ಆಗಿರೋದು ಅಂತ ಹೇಳಿ FSL ವರದಿ ಕೂಡ ಬಂದಿದೆ. FSL ವರದಿ ಬಂದ ನಂತರ ಏನು ಕ್ರಮವನ್ನ ತಗೊಂಡಿದ್ದಾರೆ ಅನ್ನೋದು ಈಗ ಸರ್ಕಾರದ ನಮ್ಮ ಮಾನ್ಯ ಗುಂಡೂರಾವ್ ಸಾಹೇಬ್ರು, ದಿನೇಶ್ ಗುಂಡೂರಾವ್ ಸಾಹೇಬ್ರು ಹೇಳ್ಬೇಕಾಗಿದೆ. ಇದಲ್ಲದೇನೆ ನಮ್ಮ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಸುಸಜ್ಜಿತವಾದಂತಹ ಒಂದು ಇದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಸುಸಜ್ಜಿತವಾಗಿರುವಂತಹ ಯಂತ್ರೋಪಕರಣಗಳನ್ನ ಕೊಡಬೇಕು. ಯಾವುದೇ ಕಠಿಣವಾದಂತಹ ಒಂದು ಸಮಸ್ಯೆ ಇದ್ರೂ ಕೂಡ ಅಲ್ಲಿ ಎಲ್ಲಾ ಒಂದು ಹೋಗುವಂತ ನಾಗರಿಕರಿಗೆ ಅಲ್ಲಿ ಚಿಕಿತ್ಸೆ ಸಿಗುವಂತಾಗಬೇಕು. ಈ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಕರ್ನಾಟಕ ಸರ್ಕಾರ ಅಂತ ಹೇಳಿ ಈ ಮೂಲಕ ಆಗ್ರಹಿಸ್ತೇವೆ. ಧನ್ಯವಾದಗಳು. ಸರ್, ಹೇಳಕ್ಕೆ ಸಾವಿರ ಹೇಳ್ತಾರೆ, ಅದನ್ನ ಅವ್ರದ್ದೇನಿದೆ ಲೈಸೆನ್ಸ್, ಅವ್ರಿಗೇನಿದೆ ಪರ್ಮಿಷನ್ RBI ಇಂದ, RBI guide lines, ಅದನ್ನ ಈಗ ನಮ್ಮ ನಿನ್ನೆ ಮೀಟಿಂಗ್ ನಲ್ಲಿ ಹೇಳಿದಾರೆ. ಅದು ಯಾವ ಇಲಾಖೆ ಅಡಿನಲ್ಲಿ ತರಬೇಕು ಅಂತ ಹೇಳಿ ಇನ್ನ ಯೋಚನೆ ಮಾಡ್ತಾ ಇದೀವಿ ಅಂತ ಹೇಳಿ. ಯಾವ ಇಲಾಖೆ ಅಡಿನಲ್ಲಿ ಅದನ್ನ ಬರತ್ತೆ ಆ ಇಲಾಖೆಗೆ ಬಂದು ಅವ್ರದ್ದೇನಿದೆ ಎಲ್ಲ ಡಾಕ್ಯುಮೆಂಟ್ಸ್ ತಂದು ವೆರಿಫೈ ಮಾಡಿ, ಅದಾದ ನಂತರ ಅವರು ಒಂದು ಪ್ರೆಸ್ ರಿಲೀಸ್ ಕೊಡ್ಲಿ, ಮೀಡಿಯಾ ರಿಲೀಸ್ ಕೊಡ್ಲಿ, ಅವರ ಒಂದು ಕಂಪನಿಯಿಂದ ಯಾವುದೇ ರೀತಿ ಸಮಸ್ಯೆ ಆಗ್ತಿಲ್ಲ ಅಂತೇಳಿ ಅವಾಗ ಅವ್ರು ಹೇಳುವಂತ ಮಾತುಗಳನ್ನ ನಾವು ಒಪ್ತೇವೆ. ಹೆಸರು ಡಾಕ್ಟರ್ ನರಸಿಂಹ ಪ್ರಸಾದ್ ಅಂತೇಳಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಪಡೆ.
ಸ್ನೇಹಿತರೆ, ಏನೊಂದು ಇವತ್ತು ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರಾಗಿರುವ ನಟರಾಜ್ ಬೊಮ್ಮಸಂದ್ರ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ಇವತ್ತು ನಾವು ಸೇರ್ಕೊಂಡಿದೀವಿ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ. ಒಂದೇ ಉದ್ದೇಶ, ಈ ನಾಡಿನ ಜನತೆಗೆ ನ್ಯಾಯ ಸಿಗ್ಬೇಕು. ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ, ಮೈಕ್ರೋ ಫೈನಾನ್ಸ್ ಇಂದ ಏನೆಲ್ಲ ಕಿರುಕುಳ ಆಗ್ತಾ ಇದೆ ರಾಜ್ಯದಲ್ಲಿ, ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಮನೆಯನ್ನ ಊರನ್ನ ಬಿಟ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತಿನ ದಿನ, ಇದೆಲ್ಲವನ್ನು ನಾವು ಖಂಡಿಸಿ ಇವತ್ತು ಹೋರಾಟವನ್ನು ಮಾಡ್ತಾ ಇದೀವಿ. ಸರ್ಕಾರ ಆಲ್ರೆಡಿ ಏನೊಂದು ಇವತ್ತು ತೀರ್ಮಾನ ಕೈಗೊಂಡಿದೆ, ಇದು ಹಾಗೆ ಇರಬಾರ್ದು, ಇದು ಖಂಡಿತವಾಗಿ ಜಾರಿಗೆ ಬಂದು ಅಂತ ಯಾವ ಕಿರುಕುಳ ಕೊಡ್ತಾ ಇದ್ದಾರೆ, ಎಷ್ಟು ಕೇಸ್ಗಳು ಇವತ್ತು ದಾಖಲೆ ಆಗಿದೆ ಅಂತ ಒಂದು ಸಂಸ್ಥೆಗಳ ಮೇಲೆ ನಿಗಾ ವಹಿಸಿ ಅವರ ಲೈಸೆನ್ಸ್ ಗಳನ್ನ ಬಂದ್ ಮಾಡ್ಬೇಕಾಗಿ ಈ ಮೂಲಕ ಮಾಧ್ಯಮ ಮೂಲಕ ತಿಳಿಸ್ತಾ ಇದ್ದೇನೆ. ಮತ್ತೆ ಕಠಿಣವಾದ ಕ್ರಮವನ್ನ ಕೈಗೊಳ್ಬೇಕು ಅಂತ ಫೈನಾನ್ಸ್ ಗಳ ವಿರುದ್ಧವಾಗಿ. ಮತ್ತೆ ಯಾರಿಗೆಲ್ಲ ಇನ್ನು ಈ ಒಂದು ಫೈನಾನ್ಸ್ ಗಳನ್ನ ತೆಗೆದು ಕಿರುಕುಳದಿಂದ ಒಳಗಾಗ್ತಾ ಇದ್ದಾರೆ ಅವರಿಗೆ ಸಾಲ ಮುಕ್ತರಾಗಿ ಮಾಡ್ಬೇಕಾಗಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಏನೆಲ್ಲ ಸತ್ತಿದಾರೋ, ಎಷ್ಟು ಕುಟುಂಬಗಳು ಸತ್ತಿದಾವೋ ಆ ಕುಟುಂಬಕ್ಕೆ ಒಂದು ಪರಿಹಾರ ಸರ್ಕಾರ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಒಂದು ಬಾಣಂತಿಯರ ವಿರುದ್ಧ ವಿಷಯವಾಗಿ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಕಡೆ ನಾವು ಮಾಧ್ಯಮಗಳ ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ.
ಹಲವಾರು ಕಡೆ ನಾವು ನೋಡ್ತಾ ಇದೀವಿ, ಬಾಣಂತಿಯರಿಗೆ ಕಳಪೆ ಒಂದು ಮೆಡಿಸಿನ್ ಕೊಡುವಂತದ್ದು, ಔಷಧಿ ಕೊಡುವಂತದ್ದು ನಾವು ನೋಡ್ತಾ ಇದೀವಿ. ಯಾಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ ಹಾಗಾದ್ರೆ? ಯಾಕೆ ಇಂಥ ಕಳಪೆ ಮೆಡಿಸಿನ್ಸ್ ಗಳು ಕೊಡೋದು? ನಿಮ್ಮ ಮನೆ ಮಕ್ಕಳಿಗೆ ಕೊಡಿ ಹೋಗಿ ಅಂತ ಮೆಡಿಸಿನ್ ಗಳನ್ನ. ಯಾಕೆ ಇವತ್ತು ನಾಡಿನ ಜನತೆಗೆ ಇಂಥ ಮೆಡಿಸಿನ್ಸ್ ಕೊಡ್ತಾ ಇದ್ದೀರಾ? ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ, ಅದೇ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಕಳಪೆ ಮೆಡಿಸಿನ್ಸ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾವ ರೀತಿಯಾದ ಸರ್ಕಾರ ಆಡಳಿತವನ್ನು ನೀವು ನಡೆಸ್ತಾ ಇದ್ದೀರಾ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಹತ್ರ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಈ ಕೂಡಲೇ ಉತ್ತಮವಾದ ಒಂದು ಮೆಡಿಸಿನ್ಸ್ ರಾಜ್ಯದಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಮತ್ತೆ ಇನ್ಫೆಕ್ಷನ್ ನಡಿಬೇಕು. ಈ ಮೆಡಿಸಿನ್ಸ್ ಯಾವ ಒಂದು ಸಂಸ್ಥೆಯಿಂದ ಬರ್ತಾ ಇದೆ, ಯಾರು ಟೆಂಡರ್ ಗಳನ್ನ ತಗೊಂಡಿದ್ದಾರೆ ಅಂತ ಒಂದು ಕಂಪನಿಗಳನ್ನ, ಕಳಪೆ ಮೆಡಿಸಿನ್ಸ್ ಕೊಡುವಂತ ಕಂಪನಿಗಳನ್ನ ಬಂದ್ ಮಾಡ್ಬೇಕಾಗಿ, ಲೈಸೆನ್ಸ್ ಗಳ ರದ್ದು ಮಾಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸಂಘಟನಾ ಒಕ್ಕೂಟದ ವತಿಯಿಂದ ಈ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯಲ್ಲೂ ಕೂಡ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಸಂಘಟನೆ ವತಿಯಿಂದ ನಾವು ಬಂದ್ ಮಾಡ್ತೀವಿ ಮತ್ತೆ ಉಗ್ರವಾದ ಹೋರಾಟಗಳನ್ನು ನಡೆಸ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಇವತ್ತು ನಾವೆಲ್ಲರೂ ನೋಡ್ತಾ ಇದೀವಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಸರಣಿ ಸಾವುಗಳಾಗ್ತಾ ಇದ್ದಾವೆ. ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ನೇರವಾಗಿ ಸಿದ್ದರಾಮಯ್ಯ ಅವ್ರಿಗೆ ಪ್ರಶ್ನೆ ಮಾಡ್ತೀನಿ, ಮತ್ತೆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವರಲ್ಲಿ ನಾನು ಪ್ರಶ್ನೆಯನ್ನ ಮಾಡ್ತೀನಿ. ಬಾಣಂತಿಯರು ಸಾವಾಗ್ತಾ ಇದೆ ಅಂತ ಅಂದ್ರೆ ಇದಕ್ಕೆ ಕಾರಣ ಏನು? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಔಷಧಿಗಳನ್ನ ವಿತರಣೆ ಮಾಡಬೇಕು. ಔಷಧಿಗಳನ್ನು ಸರಿಯಾಗಿ ವಿತರಣೆ ಮಾಡ್ತಾ ಇಲ್ಲ. ಕಳಪೆ ಮಟ್ಟದ ಔಷಧಿಗಳನ್ನ ಕೊಟ್ಟು ಇವತ್ತು ಬಾಣಂತಿಯರ ಸಾವಿಗೆ ನೇರ ಸರ್ಕಾರ ಹೊಣೆ ಹೊತ್ಕೋಬೇಕಾಗ್ತದೆ. ಮತ್ತೆ ಮೈಕ್ರೋ ಫೈನಾನ್ಸ್ಗಳು ಹಾವಳಿ ಹೆಚ್ಚಾಗಿದೆ. ದಿನನಿತ್ಯ ರೈತರು ಮತ್ತು ಹೆಣ್ಮಕ್ಳು ಇದರಲ್ಲಿ ಬಹಳ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಮೈಕ್ರೋ ಫೈನಾನ್ಸ್ಗೆ ಯಾಕೆ ಅನುಮತಿಯನ್ನ ಕೊಟ್ಟಿದ್ದೀರಿ? ಯಾವುದೇ ದಾಖಲೆಗಳನ್ನ ಪಡೆಯದೆ ಹೆಣ್ಮಕ್ಳು ತಮ್ಮಲ್ಲೇ ಒಳಜಗಳವನ್ನ ಉಂಟು ಮಾಡ್ತಕ್ಕಂತ ಈ ಫೈನಾನ್ಸ್ಗಳು. ಆಮೇಲೆ ವಿಶೇಷವಾಗಿ ನಾನು ಧರ್ಮಸ್ಥಳ ಸಂಘದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಧರ್ಮಸ್ಥಳದ ಒಂದು ಸಂಘ ಏನಿದೆ, ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಂತ ಅನ್ಕೊಂಡು ಮಾಡ್ಕೊಂಡು ಮಹಿಳಾ ಶಕ್ತಿಗಳನ್ನ ಒಗ್ಗೂಡಿಸ್ಕೊಂಡು ಗುಂಪುಗಳು ಮಾಡ್ಕೊಂಡು ಹಣವನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಸಂಬಳ ತಗೊಳ್ಳೋರೇ ಬೇರೆ, ಲಾಭ ಪಡ್ಕೊಳ್ತಕ್ಕಂಥವ್ರೇ ಬೇರೆ, ಮತ್ತೆ ಬಡ್ಡಿ ಪಡ್ಕೊಳ್ತಕ್ಕಂಥವ್ರೇ ಬೇರೆ. ಹೆಣ್ಮಕ್ಳನ್ನ ಹೊಣೆ ಹೊರಿಸ್ತಾ ಇದ್ದಾರೆ. ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗೃಹಿಣಿಯರನ್ನ ಹಣದ ಆಮಿಷವನ್ನ ಒಡ್ಡಿ ಅವ್ರಿಗೆ ಒಂದಿಷ್ಟು 10,000, 20,000, 30,000, 50,000 ಗಂಟ ಅಂತ ಅಂದ್ರೆ ಸಮೂಹನೇ ಹೊಣೆ, ಗುಂಪು ಹೊಣೆ. ಈಗ ಸಾಲ ಕೊಟ್ಟಿರೋರು ಯಾರು, ಸಾಲ ಪಡೆದಿರೋರು ಯಾರು? ಸಾಲ 40 ಜನದ ಗುಂಪಿರ್ತದೆ ಹೆಣ್ಮಕ್ಳು. ಆ ಹೆಣ್ಮಕ್ಳು ಎಲ್ಲರೂ ಸೇರಿ ಕಟ್ಟ ಸಂಘ ಮಾಡಿದೆ. ಇದು ತಪ್ಪು. ಯಾವುದೇ ಒಂದು ಸಂಸ್ಥೆ ಆಗ್ಲಿ, ಸಾಲಪ್ಪ ಸಮೂಹ ಸಂಸ್ಥೆಗಳು, ಸಮೂಹ ಒಂದು ಗುಂಪು ಹೆಣ್ಮಕ್ಳು ಈ ಸಾಲದ ಹೊರೆಯನ್ನ ಹೊತ್ಕೊಳ್ಳಿಕ್ಕೆ ಹೋಗಿ ಇವತ್ತು ಬಹಳಷ್ಟು ಸಂಸಾರಗಳು ಹಾಳಾಗಿರ್ತಕ್ಕಂಥ ಒಂದು ಘಟನೆಗಳಿವೆ. ಸಂಸಾರ ಅಂತ ಅಂದ್ರೆ ಗಂಡನ್ಗೆ ಗೊತ್ತಿಲ್ಲದೇನೆ ಹೆಣ್ಮಕ್ಳುಗಳು ಈ ಒಂದು ಸಾಲವನ್ನು ಕೈ ಕೊಟ್ಟಿರ್ತಾರೆ. ಈ ಗುಂಪು ಸೇರಿ ಮಾಡ್ತಕ್ಕಂತ ಒಂದು ಈ ಯೋಜನೆ ನಿಜವಾಗ್ಲೂ ಸರಿ ಇಲ್ಲ. ಸರ್ಕಾರ ಈ ಮೈಕ್ರೋ ಫೈನಾನ್ಸ್ ಇರ್ಬೋದು, ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದ ಏನು ಸಾಲ ಇದೆ, ಇದರ ಸೂಕ್ಷ್ಮ ವಿಷಯ. ವಾರದ ಬಡ್ಡಿ ನೋಡಿ, ಫೈನಾನ್ಸ್ ಕಂಪನಿಗಳು ತಿಂಗಳ ಬಡ್ಡಿಯನ್ನ ವಿಧಿಸ್ತಾ ಇದ್ರೆ ಈ ಧರ್ಮಸ್ಥಳ ಸಂಸ್ಥೆಯವರು ವಾರದ ಬಡ್ಡಿಯನ್ನ ವಿಧಿಸ್ತಾ ಇದ್ದಾರೆ. ನನಗೆ ಹೆಂಗೆ ತಾಳೆ ಹಾಕಿದ್ರು ಲೆಕ್ಕಾಚಾರನೇ ಗೊತ್ತಾಗ್ತಾ ಇಲ್ಲ. ಇದು ಯಾವ ಒಂದು ಪರ್ಸೆಂಟೇಜ್ ಈ ಯೋಜನೆ ನಿಜವಾಗ್ಲೂ ಸರಿ ಇಲ್ಲ. ಸರ್ಕಾರ ಈ ಮೈಕ್ರೋ ಫೈನಾನ್ಸ್ ಇರ್ಬೋದು, ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದ ಏನು ಸಾಲ ಇದೆ, ಇದರ ಸೂಕ್ಷ್ಮ ವಿಷಯ. ವಾರದ ಬಡ್ಡಿ ನೋಡಿ, ಫೈನಾನ್ಸ್ ಕಂಪನಿಗಳು ತಿಂಗಳ ಬಡ್ಡಿಯನ್ನ ವಿಧಿಸ್ತಾ ಇದ್ರೆ ಈ ಧರ್ಮಸ್ಥಳ ಸಂಸ್ಥೆಯವರು ವಾರದ ಬಡ್ಡಿಯನ್ನ ವಿಧಿಸ್ತಾ ಇದ್ದಾರೆ. ನನಗೆ ಹೆಂಗೆ ತಾಳೆ ಹಾಕಿದ್ರು ಲೆಕ್ಕಾಚಾರನೇ ಗೊತ್ತಾಗ್ತಾ ಇಲ್ಲ. ಇದು ಯಾವ ಒಂದು ಪರ್ಸೆಂಟೇಜ್ ಧರ್ಮಸ್ಥಳದ ವಿಶೇಷವಾಗಿ ನಾನು ಒತ್ತಿ ಒತ್ತಿ ಹೇಳ್ತೀನಿ. ಯಾಕೆಂದ್ರೆ ಧರ್ಮಸ್ಥಳ ಮುಂಜಾನೆ ಹೆಸರಿನಲ್ಲಿ ಈ ಒಂದು ಗ್ರಾಮೀಣ ಅಭಿವೃದ್ಧಿಯನ್ನ ಮಾಡಿಕೊಂಡು ಸಂಘಗಳನ್ನ ಮಾಡಿಕೊಂಡು ಇದು ಸಿಟಿಗೂ ತಲುಪಿದೆ. ಬೆಂಗಳೂರಿಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಇದು ಈ ಒಂದು ಬೆಂಗಳೂರಿಗೂ ಸಹ ಇಂಥ ಒಂದು ಮಹಾಮಾರಿ ತಲುಪಿದೆ. ಇದನ್ನು ಸೂಕ್ಷ್ಮವಾಗಿ ಸಂಬಂಧಪಟ್ಟ ಆ ಧರ್ಮಾಧಿಕಾರಿಗಳು ಇರ್ಬೋದು, ಸರ್ಕಾರ ಇರ್ಬೋದು, RBI ಇರ್ಬೋದು, ಈ ಒಂದು ಸಂಸ್ಥೆಗಳನ್ನ ಯಾವ ರೀತಿಯಲ್ಲಿ ನಡೆಸಿಯಾ ಅಥವಾ ಕಾನೂನು ಚೌಕಟ್ಟಿನಲ್ಲಿ ಇದೆಯಾ ಅಂತ ಅದ್ ಪರಿಶೀಲನೆ ಮಾಡಿ. ಯಾವಾಗ್ಲೇ ಅದು ಯಾವುದೇ ಕ್ಯಾನ್ಫಿನ್ ಅಂತ ಬರ್ತದೆ, ಮತ್ತೆ ಧರ್ಮಸ್ಥಳ ಸಂಘ ಅಂತ ಬರ್ತದೆ, ಎಲ್ಲ ಹಗಲು ದರೋಡೆ ಮಾಡುವಂತ ಒಂದು ಕೆಲಸವನ್ನ ಕುಟುಂಬಗಳು ಒಡೆದೋಗ್ತಾ ಇದ್ದಾವೆ. ಇವತ್ತು ವಿಚ್ಛೇದನ ಪ್ರಕ್ರಿಯೆಗಳು ಜಾಸ್ತಿ ಆಗ್ತವೆ. ಗಂಡಂಗೆ ಗೊತ್ತರು ಗಂಡಸರನ್ನ ಅವಲಂಬಿತವಾಗಿರ್ಬೇಕಾಯ್ತದೆ. ಆ ಸಂದರ್ಭದಲ್ಲಿ ಮನೆ ಹಾಳು ಕೆಲಸವನ್ನ ಈ ಫೈನಾನ್ಸ್ಗಳು ಮತ್ತೆ ವಿದ್ಯೆಗಳು ಹೆಚ್ಚಾಗ್ತಾ ಇದಾವೆ. ರೈತಾಪಿ ಕುಟುಂಬಗಳು ಬೀದಿಗೆ ಬರ್ತಾ ಇದಾರೆ. ಕಾರ್ಮಿಕರು ಸರ್ಕಾರ ಕಡಿವಾಣ ಹಾಕ್ಬೇಕು ಅಂತ ತಮ್ಮೆಲ್ಲ ಮಾಧ್ಯಮಗಳ ಅಂಶವನ್ನ ರವಾನೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟಕ್ಕೆ ಕನ್ನಡ ಒಕ್ಕೂಟದ ವತಿಯಿಂದ
ಸಂಘದ ಅಧ್ಯಕ್ಷ. ಏನಣ್ಣ ಅವತ್ತು ಲೋನ್ ತಗೊಬೇಕಂದ್ರೆ ಎಷ್ಟು ಕಷ್ಟ ಇತ್ತು ನಮ್ಗೆಲ್ಲ, ಏನ್ ಸುಮ್ನೆ ಕೊಟ್ಬಿಡ್ತಾ ಇದ್ರ ಲೋನ್? ಎಷ್ಟು ಡಾಕ್ಯುಮೆಂಟ್ಸ್ ಗಳಿತ್ತು ಇದ್ವು, ಪ್ರೊಸೀಜರ್ ಗಳಿದ್ವು. ಇವತ್ತೊಂದ್ ದಿವಸ ಏನಾಗೋಗಿದೆ ಅಂದ್ರೆ ಸಿಬಿಲ್ ಸ್ಕೋರ್ ಅನ್ನೋದನ್ನ ನಾವು ಕರೆಕ್ಟ್ ಆಗಿ ಒಂದ್ ಇಟ್ಕೊಂಡ್ಬಿಟ್ರೆ ಸಾಕು, ಆ ಮಟ್ಟದಲ್ಲಿ ಬಂದಿದೆ. ಲೋನ್ ತಗೊಂತ ಕೊಡೋದ್ ಕೊಟ್ಬಿಡ್ತಾರೆ, ಕೊಡ್ತಾ ಇದಾರೆ ಇವರು. ಇಲ್ಲ ಅವ್ನ್ ದುಡಿತಾ ಇದಾನೋ ಏನೋ ಅಂತಾನು ನೋಡ್ತಾ ಇಲ್ಲ, ಯಾವ ಮಾಡಲ್ಲ. ನೀವು ಜಸ್ಟ್ ಒಂದು ಆಧಾರ್ ಕಾರ್ಡ್ ಒಂದ್ ಇಟ್ಕೊಂಡ್ಬಿಟ್ರೆ ಸಾಕು, ಇವತ್ತೊಂದ್ ದಿವಸ ಎಲ್ಲ ಎಲ್ಲ ಸಿಗ್ತಾ ಇದೆ ಇವತ್ತೊಂದ್ ದಿವಸ. ಇದನ್ನ ದಯವಿಟ್ಟು ನೀವು ಫಸ್ಟ್ ಬಿಸ್ನೆಸ್ ಇದೆಯಾ ಅಲ್ವಾ ಏನಂತ ನೋಡ್ಕೊಂಡ್ ಕೊಡ್ರಿ. ನೀವ್ ಯಾಕೆ ಕೊಡೋದ್ ಕೊಟ್ಬಿಟ್ಟು ಈ ತರ ಅವ್ರಿಗೆ ಏನ್ ಮಾಡ್ತೀರಾ? ಅದು ಅವ್ರಿದ್ರೆ ಅಲ್ವೇನ್ರಿ ದುಡ್ಡು ಕೊಡೋದು ಬೇಕು, ಯಾಕಂದ್ರೆ ಬೇರೆಯವ್ರಿಗೆ ಅದು ಯೂಸ್ ಆಗುತ್ತೆ. ಬಟ್ ಇವ್ರು ಮಾಡ್ತಾ ಇರೋ ರೀತಿನೇ ಸಿಸ್ಟಮ್ ಕೊಡೋದು. ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ ದಯವಿಟ್ಟು ಇದಕ್ಕೊಂದು ಒಳ್ಳೆ ಒಂದು ಕಾನೂನನ್ನ ತಗೊಂಡ್ಬರ್ಬೇಕು. ಬೆಟ್ಟಸ್ವಾಮಿ ಗೌಡ್ರೆ, ಏನ್ ಹೇಳ್ತೀರಾ ಲೋನ್ಗಳದ್ದು ಅಲ್ವಾ? ಸುಲಭ ಸಿಗ್ತಾ ಇದೆ, ತಗೊಳ್ಳೋಣ ನೋಡಿ. ನಾವು ಎಲ್ಲ ಒಂದು ತಗೊಂಡ್ಬಿಟ್ಟು ಅವ್ರು ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ನಾವು ಒಂದ್ಸತಿ ಅನುಭವಿಸಿ ಯಾವ ರೀತಿ
ಕಂಪನಿಗಳ ಒಂದೇ ಅಷ್ಟೀಲ್ ಆಗ್ತೀವಿ ಅಂತ ಸಂಸ್ಥೆಗಳಿಗೆ ಅಷ್ಟೇ ಹೇಳೋದು ಮಾತು.
ಅಷ್ಟೇ. ಹಾಗೂ ಇನ್ನು ಇದು ಗರ್ಭಿಣಿಯರ್ದು ಒಂದು ದಿನೇಶ್ ಗುಂಡೂರಾವ್ ಸರ್ ಅವರು ಹೆಲ್ತ್ ಮಿನಿಸ್ಟರ್ ಅಲ್ಲ ಸರ್, ಅವರು ಒಂದು ಮಾತು ಹೇಳ್ತಾರೆ. ಮತ್ತೆ ಆ ಹೆಣ್ಮಗು 9 ತಿಂಗಳು ಎತ್ತದಲ್ದೇನೆ ಅಷ್ಟು 9 ತಿಂಗಳು ಸಾಧಿ ಬಲ್ಸಿ ಕೊನೆಗೆ ಅವರು ಸಿಸೇರಿಯನ್ ನೀವು ಇದ್ ಮಾಡ್ಬಿಟ್ರೆ ಪಾಪ ಹೆಣ್ಮಗು ಕತೆ ಕೇಳೋದು ಯಾರು? ಏನ್ ಮಾಡಿ ಏನಂತೀರ ಪುಷ್ಪ ಮೇಡಮ್? ಇದು ಬನ್ನಿ.
ಸಿಸರಿನ್ ಅದು ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇರುತ್ತೆ, ಹಾಗಾಗಿ ಸಿಸರಿನ್ ಮಾಡ್ತಾರೆ. ಸಿಸರಿನ್ ಮಾಡ್ಲಿಲ್ಲ ಅಂದ್ರೆ ಈಗ ನನಗೂ ಎರಡು ಮಕ್ಳು ಸಿಸರೆ, ನನಗೆ ಆ ಮಗು ಬರಕ್ಕೆ ಆಗಲ್ಲ ಅಂತ ಗೊತ್ತಾದ್ಮೇಲೆ ಮಗು ಅಲ್ಲೇ ಸತ್ತೋಗ್ಬಿಡುತ್ತೆ ಅಂದ್ಬಿಟ್ಟು ನನ್ಗೆ ಮತ್ತೆ ನಾವು ಆರೋಗ್ಯವಾಗೇನೆ ಇದೀವಿ ಅಂದ್ರೆ ಹಂಗಾರೆ ತಾಯಿ ಮಗು ಇಬ್ರು ಸತ್ತೋಗ್ಬಿಡ್ಲಿ ಅಂತನಾ ಅರ್ಥ ಇವ್ರದ್ದು?
ಅಂದ್ರೆ ಅನ್ಸುತ್ತೆ ಅವ್ರಿಗೆ.
ಖಂಡಿತ ಇಲ್ಲ. ಯಾಕಂದ್ರೆ ಅವ್ರ ಗಂಡಸ್ರಲ್ಲ, ಹೆಂಗಸ್ರಲ್ವಲ್ಲ. ಅದೇನಂತ ನಮಗ್ ನಾರ್ಮಲ್ ಆದ್ರೆ ಒಳ್ಳೇದಾ ಅಂತ, ನಾರ್ಮಲ್ ಆದ್ರೆ ಒಳ್ಳೇದು ಇಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ನಾನು ಎರಡು ಮಕ್ಳು ಸಿಸರಿನೇ ಆಗಿರೋದು.
ಮೇಡಮ್, ಇದಕ್ಕೆ ನೀವು ಹೇಳ್ತಾ ಇದ್ದೀರಾ ಮಾಡಿದ್ದಾರೆ ಅಂತವ್ರಿಗೆ ಏನ್ ಹೇಳ್ತೀರಾ ಮೇಡಮ್?
ಅದು ಮಾಫಿಯಾ ಮಾಡಿರೋರ್ಗ್ ಮಾತ್ರ ಅನ್ನೋದು ತಪ್ಪು. ಯಾಕೆ ಅಂದ್ರೆ ಅದಕ್ಕೆ ನಾನೇ ಸಾಕ್ಷಿ. ಯಾಕೆ ಅಂದ್ರೆ ನನಗೆ ಮಗು ಬರಕ್ ಆಗಲ್ಲ. ಯಾಕೆಂದ್ರೆ ನಾನು ಎರಡು ಮಕ್ಳು ಸಿಸರಿನೇ ಆಗಿರೋದು.
ಮೇಡಮ್, ಇದಕ್ಕೆ ನೀವು ಹೇಳ್ತಾ ಇದ್ದೀರಾ ಮಾಡಿದ್ದಾರೆ ಅಂತವ್ರಿಗೆ ಏನ್ ಹೇಳ್ತೀರಾ ಮೇಡಮ್?
ಅದು ಮಾಫಿಯಾ ಮಾಡಿರೋರ್ಗ್ ಮಾತ್ರ ಅನ್ನೋದು ತಪ್ಪು. ಯಾಕೆ ಅಂದ್ರೆ ಅದಕ್ಕೆ ನಾನೇ ಸಾಕ್ಷಿ. ಯಾಕೆ ಅಂದ್ರೆ ನನಗೆ ಮಗು ಬರಕ್ ಆಗಲ್ಲ.